ಹೇಗಿದ್ದೀರಿ ಎಲ್ಲರೂ? ನಾನು Kannada kasturi. ಬಾಳು ಬೆಳಗುಂದಿಯವರದ್ದು ಒಂದು ಹಾಡು ಬಂದಿದೆ ನಿನ್ನೆ. ಆ ಹಾಡಿಗೆ ಮೊದಲು ರೀಲ್ ಮಾಡಿದವನು ನಾನೇ. ಭಾಳ ಒಳ್ಳೆಯಾಕಿ ಭಾಳ ಒಳ್ಳೆಯಾಕಿ ಅನ್ನೋ ಹಾಡು ಬಂದಿದೆ. ಅದಕ್ಕೆ ಮೊದಲು ರೀಲ್ಸ್ ಮಾಡಿದವನು ಕೂಡ ನಾನೇ. ಈ ವಿಡಿಯೋ ಅವರಿಗೆ ಸಂಬಂಧಪಟ್ಟಿದ್ದಾಗಿದ್ದಕ್ಕೆ ಅವರ ಅಭಿಮಾನಿಗಳಿಗೆ ಸ್ವಲ್ಪ ಇದರಲ್ಲಿ ಸ್ವಲ್ಪ ಬೇಜಾರು ಅನ್ನಿಸ್ಬೋದು, ಯಾಕೆ ಈ ರೀತಿಯ ವಿಡಿಯೋಗಳನ್ನು ಮಾಡಿದ್ದಾರೆ ಬ್ರದರ್ ಅಂತ. ಇಲ್ಲಿ ಯಾರಿಗೂ ಉದ್ದೇಶಪೂರ್ವಕವಾಗಿ ನೋವು ಕೊಡೋದಾಗಲಿ ಅಥವಾ ಮತ್ತೊಂದನ್ನು ಅವರಿಗೆ ಹರ್ಟ್ ಮಾಡೋದಾಗಲಿ ಉದ್ದೇಶ ನನ್ನದಲ್ಲ. ನನ್ನದೇನಿದ್ದರೂ ಇರೋದನ್ನು ಇರೋ ಹಾಗೆ ಹೇಳೋದಷ್ಟೇ. ಬಾಳು ಬೆಳಗುಂದಿ ನಿಮಗೆ ಇಷ್ಟನಾ ಅಂತ ಅಂದರೆ ಹೌದು, ನಾನು ಕೂಡ ಒಂದು ಚಾನಲ್ ಕ್ರಿಯೇಟರ್ ಜೊತೆಗೆ ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ಅವರ ಚಾನಲ್ನಲ್ಲಿ ಹಾಡು ಪ್ರಮೋಟ್ ಆದಾಗ ಮೊದಲು ಅದರ ನೋಟಿಫಿಕೇಷನ್ ಬಂದಾಗ ಅದನ್ನು ನಾನು ನೋಡ್ತೀನಿ, ಲೈಕ್ ಕೊಡ್ತೀನಿ, ಕಮೆಂಟ್ ಕೊಡ್ತೀನಿ. ಆ ಅಭಿಮಾನ ಬೇರೆ. ಆದರೆ ಸೆಲೆಬ್ರಿಟಿಗಳು ಅಂತ ಆದಮೇಲೆ ಒಂದು ಲೆವೆಲ್ಲಿಗೆ ಹೋದ ಮೇಲೆ ಅವರು ಆ ಜಾಗದಲ್ಲಿ ಇದ್ದು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದಾಗ ನಾವು ಅಭಿಮಾನಿಗಳಾಗಿ ಅವರಿಗೆ ಇದೆಲ್ಲ ಬ್ರದರ್ ಈ ಥರ ಮಾಡಬೇಕು, ನೀವು ಈ ಥರ ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನು ಕೂಡ ನಾವು ಹೇಳ್ತೀವಿ. ಅದನ್ನು ಯಾವ ಲೆಕ್ಕದಲ್ಲಿ ತಗೊಳ್ತಾರೆ ಅನ್ನೋದು ಅದು ಅವರಿಗೆ ಬಿಟ್ಟಿದ್ದು, ಆಯಿತಾ. ನಮ್ಮ ಕಡೆಯಿಂದ ನಾವು ಒಳ್ಳೆಯದನ್ನೇ ಬಯಸೋದು. ಅವರು ಜನ ಅಂದರೆ ಬಾಳು ಬೆಳಗುಂದಿ ಅವರನ್ನು ತಲೆ ಮೇಲೆ ಇಟ್ಕೊಂಡಿದ್ದಾರೆ. ಅವರು ಕೆಳಗಡೆ ಬರೋದು ಬೇಡ, ಅದೇ ಜಾಗದಲ್ಲಿ ಇರಬೇಕು, ಅದೇ ಲೆವೆಲ್ನಲ್ಲೇ ಟಾಪ್ನಲ್ಲೇ ಇರಬೇಕು ಅನ್ನೋದು ನಂದು ಕೂಡ ಆಸೆ. ನಾನು ಕೂಡ ಅವರ ಸಬ್ಸ್ಕ್ರೈಬರ್. ಹಾಗಾಗಿ ಅದರ ಬಗ್ಗೆ ಎರಡು ಮಾತಿಲ್ಲ. ಸಣ್ಣ ತಪ್ಪು ಎಲ್ಲ ಆಗತ್ತೆ ಅನ್ನೋದನ್ನು ಕೂಡ ನಾನು ಹೇಳಬೇಕು. ನನ್ನ ನಿಯತ್ತಿನ ಕೆಲಸವನ್ನು ಕೂಡ ನಾನು ಮಾಡಬೇಕು. ಒಂದಿಷ್ಟು ಜನರಿಗೆ ಇದು ಹರ್ಟ್ ಆಗ್ಬೋದು. ಈಗ ವಿಚಾರವನ್ನು ಮಾಡಿ ನೀವು. ಸರ್ಕಾರ ಯಾವುದಾದ್ರೂ ಒಂದು ಯೋಜನೆಯನ್ನು ತೊಗೊಂಡು ಬಂದಾಗ, ಉದಾಹರಣೆಗೆ ಒಂದು ರೋಡಿನ ಯೋಜನೆಯನ್ನು ತೊಗೊಂಡು ಬರುತ್ತೆ ಅಂತ ಹೇಳಿದ್ರೆ, ರೋಡದಲ್ಲಿ ಅಕ್ಕಪಕ್ಕ ಇರುವಂಥ 4 ಮನೆಯನ್ನು ತೆಗೆದುಹಾಕತ್ತೆ. ಯಾಕಂತ ಹೇಳಂದರೆ ಆ ಜಾಗದಲ್ಲಿ ರೋಡ್ ಆದರೆ 1000 ಜನರಿಗೆ ಒಳ್ಳೆಯದಾಗತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ಇಲ್ಲಿ ನಾವು ಒಂದು ವಿಷಯನ ಇಟ್ಕೊಂಡು ಬಂದಿದ್ದೀನಿ. ಅಲ್ಲಿ ಒಬ್ಬರನ್ನು ಅಥವಾ ಒಳ್ಳೆಯವರನ್ನು ತಗೊಂಡು ಬೆಳೆಸೋದ್ರಲ್ಲಿ 10 ಸಣ್ಣ ಪುಟ್ಟ ಜನರಿಗೆ ಬಹಳ ಕಿರಿಕಿರಿ ಆಗ್ತಾಯಿದೆ. ಇದು ಸರಿನಾ ತಪ್ಪು ಅಂತ ಹೇಳೋದು ಜನರಿಗೆ. ನಾನು ಹೇಳ್ತಾ ಇರೋದು ಸರಿಗಮಪ ಶೋದಲ್ಲಿ ಬಾಳು ಬೆಳಗುಂದಿಯವರು ಹಾಡನ್ನು ಹೇಳಲಿಕ್ಕೆ ಹೋಗಿರೋದು. ಮೊದಲೂ ನನ್ನ ಚಾನಲಲ್ಲಿ ಒಂದು ವಿಡಿಯೋ ಇತ್ತು, ಈಗಲೂ ಕೂಡ ವಿಡಿಯೋ ಇದೆ, ಮಾಡ್ತಾಯಿದ್ದೀನಿ ಅದೇ ವಿಷಯದ ಮೇಲೆ. ಆದರೆ ಇದು ಅವರು ಅವರ ಅಭಿಮಾನಿಗಳು ಯಾವ ರೀತಿಯಲ್ಲಿ ತಗೊಳ್ತಾರೋ ನನಗೆ ಗೊತ್ತಿಲ್ಲ. ನೀವು ಕೆಟ್ಟ ಕಮೆಂಟ್ ಮಾಡಿದ್ರೂ ನನಗೆ ಓಕೆನೇ ಬ್ರದರ್, ಅಥವಾ ಒಳ್ಳೆಯ ಕಮೆಂಟ್ಸ್ ಮಾಡಿದ್ರೂ ಸ್ವಾಗತ. ನಾನು ಎರಡನ್ನು ನಿಮ್ಮ ಖುಷಿಯಿಂದ ಸ್ವೀಕಾರ ಮಾಡ್ತೇನೆ. ಆದರೆ ನನ್ನ ಕಡೆಯಿಂದ ಏನಿದೆ ಅದನ್ನು ನಾನು ಹೇಳಬೇಕು, ಹೇಳ್ತೇನೆ.
Balu Belagundi brother TVS ಸರಿಗಮಕ್ಕೆ join ಆಗ್ತಾರೆ ಅಂತ ಅಂದಾಗ ಮೊದಲು ವಿರೋಧ ಪಡಿಸಿದವನೇ ನಾನು. ಬೇಡಾಗಿತ್ತು ಅವರನ್ನು ಜನ, ಉತ್ತರ ಕರ್ನಾಟಕದ ಮಂದಿ ಮತ್ತು ಕರ್ನಾಟಕದ ಎಲ್ಲ ಜನರು, ಅವರು ಒಂದು ಸಣ್ಣ ಮಾತನ್ನು ಹೇಳ್ತಾರೆ ಎಲ್ಲ ಕಡೆಗೂ, ನಾವು ಉತ್ತರ ಕರ್ನಾಟಕದ ಮಂದಿ ನನ್ನನ್ನು ಬೆಳೆಸಿದ್ದಾರೆ, ಹೆಚ್ಚಾಗಿ ಅವರು ಅದನ್ನೇ ಬಳಸ್ತಾರೆ. ಬ್ರದರ್, ಇದನ್ನು ಸಣ್ಣ ತಪ್ಪು ಮಾಡಿಬಿಡಿ. ನಿಮಗೆ ಖಾಲಿ ಉತ್ತರ ಕರ್ನಾಟಕದ ಜನ ಹತ್ರ ಅಲ್ಲ, ಪೂರ ಕರ್ನಾಟಕದ ಜನ ಎಲ್ಲೆಲ್ಲಿ ಹೋಗಿ ಉಳಿದಿದ್ದಾರೋ, ಹೊರದೇಶದಿಂದ ಹಿಡಿದು ನಮ್ಮ ದೇಶದಲ್ಲಿ ಎಲ್ಲೆಲ್ಲಿ ಉಳಿದಿದ್ದಾರೋ ಅವರೆಲ್ಲರೂ ನಿಮ್ಮ ಹಾಡನ್ನು ಕೇಳ್ತಿದ್ದಾರೆ, ನಿಮ್ಮನ್ನು ಎಲ್ಲರೂ ಬೆಳೆಸ್ತಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬನು. ಹಾಗಾಗಿ ನೀವು ಇನ್ನು ಮುಂದಾದರೂ ಪೂರ್ತಿ ಕರ್ನಾಟಕದ ಕುಲಕೋಟಿ ಅಂತ ತಗೊಳ್ಳಿ ಹೆಸರನ್ನು, ಆವಾಗ ನಮಗೂ ಸಮಾಧಾನ. ನೀವು ಖಾಲಿ ಉತ್ತರ ಕರ್ನಾಟಕ ಅಷ್ಟೇ ತಗೊಳ್ತಾ ಇದ್ದೀರಿ, ಅವರಷ್ಟೇ ಬೆಳೆಸಿಲ್ಲ, ಅಲ್ಲಿಯ ಅಣ್ಣ ತಮ್ಮ ಅಕ್ಕ ತಂಗಿಯರಷ್ಟೇ ಬೆಳೆಸಿಲ್ಲ, ನಾವು ಕೂಡ ನಿಮ್ಮನ್ನು ಬೆಳೆಸ್ತಾ ಇದ್ದೀವಿ. ಇದು ಒಂದು ನಿಮಗೆ ರಿಕ್ವೆಸ್ಟು. ಹಾಗೆ ನೀವು TVS ಸರಿಗಮಕ್ಕೆ ಹೋಗಿ ಹಾಡಿದಾಗ ನಿಮ್ಮ ದಾಟಿಯೇ ಬೇರೆ, ನಿಮ್ಮ ಲೆವೆಲಿನ ಹಾಡಿನ ಜಾನಪದ ಶೈಲಿಯೇ ಬೇರೆ ಆಗಿತ್ತು. ಹಾಗಾಗಿ ಅಲ್ಲಿ ನೀವು ಎಷ್ಟರ ಹೊತ್ತಿಗೆ ನಿಲ್ತೀರಿ, ಅಲ್ಲಿ ಒಂದಿಷ್ಟು ಕಾಂಪಿಟೇಷನ್ ಅಂತ ಬರುತ್ತೆ. ಆ ಕಾಂಪಿಟೇಷನ್ನಲ್ಲಿ ನೀವು ಯಾವ ಲೆಕ್ಕದಲ್ಲಿ ಬೆಳಿತೀರಿ ಅನ್ನೋದ್ರ ಮೇಲೆ ಇವತ್ತಿನ ವಿಡಿಯೋದ ಟಾಪಿಕ್ ನಂದು. ಹಾಗಾಗಿ ನನ್ನ ಚಾನಲನ್ನು ಯಾರಾದರೂ ಇದರ ಮಧ್ಯದಲ್ಲಿ ಬಂದು ಈ ವಿಡಿಯೋ ಮುಖಾಂತರ ಜಾಯ್ನ್ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿಟ್ಟುಕೊಳ್ಳಿ. ಇದೇ ರೀತಿಯ ನೋಟಿಫಿಕೇಷನ್ ವಿಡಿಯೋಗಳು ಪದೇ ಪದೇ ನನ್ನ ಚಾನಲಲ್ಲಿ ಬರ್ತವೆ. ಹಾಗೆಯೇ ಹೊಸದಾಗಿ ಯಾರಾದರೂ ಹಳಬರು ಯಾರಾದರೂ ಇದ್ದರೆ ನನ್ನ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಬನ್ನಿ ಹಾಗಾದರೆ TVS ಸರಿಗಮಕ್ಕೆ ಬಾಳು ಬೆಳಗುಂದಿ ಹೋದಾಗ ವಿರೋಧ ಮಾಡಿದವನು ನಾನು. ಮೊದಲೇ ನನ್ನ ವಿಡಿಯೋ ಇದೆ, ಬೇಕಾದರೆ ನೀವು ಈ ಚಾನಲ್ ಕೆಳಗಡೆ ಅದರ ಲಿಂಕ್ ಇರುತ್ತೆ, ಬೇಕಾದರೆ ನೀವು ಹೋಗಿ ನೋಡ್ಬೋದು. ಈಗ ಇನ್ನೊಂದು ಥರದ ಸಮಸ್ಯೆ ಎದುರಿಗೆ ಆಗ್ತಾ ಇದೆ. ಅದು ಯಾವಾಗ ಅಂದರೆ ಭಾಳ ಒಳ್ಳೆಯಾಕಿ ಭಾಳ ಒಳ್ಳೆಯಾಕಿ ಹಾಡು ನಿನ್ನೆ ಅಷ್ಟೇ, ಈ ವಿಡಿಯೋದ ಮೊದಲು ಅಂದರೆ ನಿನ್ನೆ ಅದು ರಿಲೀಸ್ ಆಗಿದೆ. ಈ ಟೈಮ್ನಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿಯವರೆಗೆ TVS ಸರಿಗಮದಲ್ಲಿ ಬಂದಂಥವರಲ್ಲಿ 100ರಲ್ಲಿ 50 ಜನರಿಗೆ ಅವರ ಹಾಡು ಇಷ್ಟ ಆಗ್ಬೋದು, ಅವರು ಮಾಡುವಂಥ ನಕರ ಇಷ್ಟ ಆಗ್ಬೋದು, ಎಲ್ಲ ಅದರಲ್ಲಿ ನಾನು ಕೂಡ ಒಬ್ಬನು. ಆದರೆ ಅಲ್ಲಿ ನೀವು ಹಾಡೋದ್ರಿಂದ, ಅಂದರೆ ನೀವು ಆಲ್ರೆಡಿ ಸೆಲೆಬ್ರಿಟಿ ಬ್ರದರ್, ನೀವು ಆಲ್ರೆಡಿ ಸೆಲೆಬ್ರಿಟಿ. ಯಾಕಂತೇಳಂದರೆ ಒಂದು ಚಾನಲಲ್ಲಿ ನಿಮ್ಮ ಹಾಡಿನಲ್ಲಿ ಒಂದು ಹಾಡು ಹಾಕಿದ್ರೆ 5 ತಾಸಲ್ಲಿ ಲಕ್ಷ, 1.5 ಲಕ್ಷ, 2 ಲಕ್ಷ ವ್ಯೂ ಹೋಗುತ್ತೆ ಅಂತಾದರೆ ನೀವು ಸೆಲೆಬ್ರಿಟಿಗಿಂತನೂ ಮೇಲ್ನವರಾಗೋಗಿದ್ದೀರಿ. ಹಾಗಿದ್ಮೇಲೆ ಆ TVS Saregama, sorry Saregama GTVಯ ಸರಿಗಮಪದಲ್ಲಿ ನೀವು ಹೋಗಿ ಹಾಡುವಂಥ ಅವಶ್ಯಕತೆ ಇರಲಿಲ್ಲ. ನಿಮ್ಮ ಆಸೆ ಇದ್ದಿರಬಹುದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆ ಟೈಮ್ನಲ್ಲಿ ಅಂದರೆ ಆ ಕಾರಣಕ್ಕೆ ಈ ನೀವು ಯೋಗ್ಯತೆ ಏನು ತಗೊಂಡಿದ್ದೀರಿ, ಈಗ ಅಭಿಮಾನಿಗಳ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದಾರೆ. ಈ ಅಭಿಮಾನದ ಕೆಳಗಡೆಗೆ ನೀವು ಏನು ಕೆಲಸವನ್ನು ಮಾಡ್ತಾ ಇದ್ದೀರಿ ಸಾಧಾರಣ ಮನುಷ್ಯನಾಗಿ, ಆ ಟೈಮ್ನಲ್ಲಿ ಒಂದು ಆಸೆ ಇರುತ್ತೆ, ನಾವು ಯೂಟ್ಯೂಬಿಗೆ ಈಗ ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ, ನಾವು ಬೆಳಿಬೇಕು ಅಂತ ಆಸೆ ಇದೆಯೋ ಅದೇ ರೀತಿ ನಿಮಗೆ ನಮ್ಮ GTVಯ ಸರಿಗಮಪ್ಪಗೆ ಹೋಗಬೇಕು, ಅಲ್ಲಿ ಹಾಡಬೇಕು ಅನ್ನೋ ಆಸೆ ಇದ್ದಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅದನ್ನು ಆ ಟೈಮ್ನಲ್ಲಿ ಹೋಗಿದ್ದರೆ ಅದು ಬೇರೆ ಪ್ರಶ್ನೆ ಆಗಿತ್ತು ಬ್ರದರ್. ಆದರೆ ಈಗ ನೀವು ಹೋಗಿರೋದಕ್ಕೆ ಅಲ್ಲಿರುವ ಸೆಲೆಬ್ರಿಟಿಗಳು ಅಲ್ಲದೆ, ಅಲ್ಲಿರುವ ಸೆಲೆಬ್ರಿಟಿಗಳೂ ಅಲ್ಲದ ಜನ ಒಂದಿಷ್ಟು ಜನ ಬಂದಿದ್ದಾರೆ. ಅದರಲ್ಲಿ 5 ವರ್ಷದ ಹುಡುಗಿಯರಿಂದ ಹಿಡಿದು 75 ವರ್ಷದ ವಯಸ್ಸಿನವರು ಕೂಡ ಈಗ ಇದ್ದಾರೆ. ಅವರು ಯಾರೂ ಸೆಲೆಬ್ರಿಟಿಗಳಲ್ಲ, ಕಷ್ಟಪಟ್ಟು ಏನೋ ಮ್ಯೂಸಿಕನ್ನು ಕಲಿತು, ಸಂಗೀತವನ್ನು ಕಲಿತು, ಏನೋ ಒಂದು ಸಾಧನೆಯನ್ನು ಮಾಡಿ ಫಸ್ಟೋ ಸೆಕೆಂಡೋ ಬಂದು ಜೀವನದಲ್ಲಿ ಏನೋ ಒಂದು ಸಾಧಿಸಬೇಕು ಅನ್ನೋ ಆತುರವನ್ನು ಇಟ್ಕೊಂಡು ಹೋದಂಥವ್ರು. ಅಂಥ ಜಾಗದಲ್ಲಿ ನೀವು ಈಗ ಅಲ್ಲಿ ಟಕ್ಕರ್ ಕೊಡ್ತಾ ಇದ್ದೀರಿ ಅಲ್ಲಿರುವ ಎಲ್ಲ ಜನರಿಗೂ. ಅದನ್ನು ಅಲ್ಲಿರುವ ಜಡ್ಜು, ಅಲ್ಲಿರುವ ಜ್ಯೂರಿ ಅಂತ ಏನು ಅಂತ ಕರೀತಾರೆ, ಓಟ್ ಕೊಡೋಂಥವ್ರು, ಅವರೆಲ್ಲರೂ ನಿಮ್ಮನ್ನು ಎತ್ತಿ ಹಿಡಿದು ಬೆಳೆಸ್ತಾ ಇದ್ದಾರೆ. ಕರ್ನಾಟಕದ ಜನರು ಓಟ್ ಹಾಕ್ತಿದ್ದಾರೆ. ಈಗ ನಾನಿಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಅಂತ ಅದರ ಅರ್ಥ ಇದಲ್ಲ ಕಿ ನಾನು ನಿಮ್ಮನ್ನು ವಿರೋಧ ಮಾಡ್ತಿದ್ದೀನಿ ಅಂತ. ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಅದು ವಿರೋಧಾಭಾಸ ಅಲ್ಲ, ಇರೋದನ್ನು ಸತ್ಯದಿಂದ ಹೇಳ್ತಾ ಇದ್ದೀನಿ. ಅಲ್ಲಿ ಎಲ್ಲರೂ ನಿಮ್ಮನ್ನು ಬೆಳೆಸ್ತಾ ಇದ್ದಾರೆ. ಜಡ್ಜು ಕೂಡ ನಿಮ್ಮನ್ನು ಪ್ರತಿಯೊಂದು ಹಾಡನ್ನು ಕೂಡ ಹೀಗೆ ಹೇಳಿ ಹೀಗೆ ಹೇಳಿ ಅಂತ ಬದಲಾವಣೆಯನ್ನು ಮಾಡಿಸ್ತಾ ಇದ್ದಾರೆ. ನೀವು ಒಳ್ಳೆಯ ರೀತಿಯಲ್ಲಿ ಏನೋ ತನ್ನಮ್ಮನ್ನು ತಾವು ಸುಧಾರಿಸಿಕೊಂಡು ಬೆಳೀತಾ ಇದ್ದೀರಿ. ಆದರೆ ಅಲ್ಲಿರುವ 15 ಜನರಿಗೆ ನೀವು ಮೋಸ ಮಾಡ್ತಿದ್ದೀರಿ ಅಂತ ಅನಿಸೋದಿಲ್ವ? ಯಾಕಂತ ಹೇಳಿದ್ರೆ ನೀವು ಆಲ್ರೆಡಿ ಸೆಲೆಬ್ರಿಟಿ, ನಿಮಗೆ ಅದರ ಅಗತ್ಯ ಇರಲಿಲ್ಲ. ನೀವು ಬೇಕಾದರೆ ಇನ್ನೂ ಬೇರೆ ಯಾವುದಾದ್ರೂ ಶೋಕ್ಕೆ ಹೋಗ್ಬೋದಾಗಿತ್ತೇನೋ. ಆದರೆ ನೀವು ಅದನ್ನು ಬಿಟ್ಟು ಅಲ್ಲಿ ಚಾಯ್ಸ್ ಮಾಡ್ಕೊಂಡಿರೋದಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಲ್ಲಿರುವ ಜನರಿಗೆ. ಹಾಗೆಯೇ ಒಂದಿಷ್ಟು ಹಾಡುಗಳನ್ನು ನಿಮ್ಮ ಜೊತೆಯಲ್ಲಿ ಹೇಳಿಸ್ತಾ ಇದ್ದಾರೆ ಜಡ್ಜ್ಮೆಂಟ್, ಇದರಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡು ಆ ಹಳೆಯ ಹಾಡುಗಳಿಗೆ ಸ್ವಲ್ಪ ಅವಮಾನ ಆಗುತ್ತೇನೋ ಬದಲಾವಣೆಯನ್ನು ಮಾಡಿ ನೀವು ಹಾಡೋದ್ರಿಂದ. ಎಲ್ಲ ಹಾಡುಗಳಿಗೂ ಬದಲಾವಣೆ ಅಷ್ಟು ಇಷ್ಟ ಆಗಿ ಬರೋದಿಲ್ಲ ಬ್ರದರ್. ಒಂದೊಂದು ಹಾಡುಗಳಿಗೆ ಶೂಟ್ ಆಗುತ್ತೆ, ಆದರೆ ಒಂದೊಂದು ಹಾಡುಗಳಿಗೆ ಅದು ಶೂಟ್ ಆಗೋದಿಲ್ಲ. ಆ ಹಾಡಿನ ವ್ಯಾಲ್ಯೂ ಕಮ್ಮಿ ಆಗುತ್ತೆ ಅಂತ ನನ್ನ ಭಾವನೆ. ನೀವು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಜಾನಪದವನ್ನು ಕನ್ವರ್ಟ್ ಮಾಡಿ ಪೂರ್ತಿ ಹಾಡು ಹೇಳೋದು ಬೇರೆ, ನಿಂತ ಜಾಗದಲ್ಲಿ ಹೇಳಿ ಅಂದಾಗ ಅದಕ್ಕೆ ಆದಂಥ ಒಂದು 4 ಲೈನನ್ನು ಸೇರಿಸಿ ಹೇಳುವಂಥ ದೇವರು ನಿಮಗೊಂದು ಏನು ಶಕ್ತಿಯನ್ನು ಕೊಟ್ಟಿದ್ದಾನೆ. ಅದಕ್ಕೆ ನಾನು ಇಲ್ಲಿಂದನೇ ವಂದನೆಯನ್ನು ಅನುಭವಿಸ್ಬೇಕು. ಅದು ಎಲ್ಲರಿಗೂ ಬರಲ್ಲ. ಆದರೆ ಅದಕ್ಕೆ ಹೊಂದಾಣಿಕೆನೇ ಆಗದೇ ಏನಾದರೂ ಒಂದಿಷ್ಟು ಲೈನ್ಗಳನ್ನು ನೀವೇನಾದರೂ ಹೇಳಿಬಿಟ್ರಿ ಅಂತ ಅಂದರೆ ಆ ಹಾಡಿಗೆ ವ್ಯಾಲ್ಯೂ, ಒರಿಜಿನಲ್ ಹಾಡಿಗೆ ವ್ಯಾಲ್ಯೂ ಇರೋದಿಲ್ಲ. ಹಾಗೆಯೇ ಒಂದಿಷ್ಟು ಕಮೆಂಟ್ಸ್ಗಳು ಬೇಕಾದರೆ ನಾನು ನಿಮಗೆ ತೋರಿಸ್ಬೋದು. ನೀವು ಭಾಷೆಗೆ ಅವಮಾನ ಮಾಡ್ತಾ ಇದ್ದೀರಿ ಅಂತ ಒಂದಿಷ್ಟು ಕಮೆಂಟ್ ಬರ್ತಿದ್ದಾವೆ. ಆ ಹಾಡಿಗೆ ವ್ಯಾಲ್ಯೂ ಕಮ್ಮಿ ಆಗ್ತಿದೆ, ನೀವು ಕನ್ವರ್ಟ್ ಮಾಡ್ತಿದ್ದೀರಿ ಅನ್ನೋ ವಿಷಯಗಳು ಬರ್ತಿದ್ದಾವೆ. ಜಡ್ಜರು ನಿಮ್ಮನ್ನು ಬೇಕಾದಾಗೆ ಯೂಸ್ ಮಾಡ್ಕೋತಿದ್ದಾರೆ ಅನ್ನೋ ಒಂದಿಷ್ಟು ಜನ ಮೆಸೇಜ್ಗಳನ್ನು ಮಾಡ್ತಿದ್ದಾರೆ. ಇನ್ನೊಂದಿಷ್ಟು ಜನ ನಿಮ್ಮನ್ನು ಅವರು ಫೈನಲಲ್ಲಿ ಗೆಲ್ಲಿಸೋದಿಲ್ಲ, ನಿಮ್ಮ ಏನು ಪವರ್ ಇದೆ, ನೀವು ಈ ಸೆಲೆಬ್ರಿಟಿ ಆಗಿದ್ದೀರಿ, ನಿಮ್ಮನ್ನು ಇಲ್ಲಿ ಇಟ್ಕೊಂಡ್ರೆ ನಮಗೆ ಉಪಯೋಗ ಆಗುತ್ತೆ ಅನ್ನೋ ಕಾರಣಕ್ಕೆ ನಿಮ್ಮನ್ನು ಅಲ್ಲಿ ಇಟ್ಕೊಂಡು ತಮ್ಮ ಕೆಲಸವನ್ನು ಮಾಡ್ಕೊಳ್ತಿದ್ದಾರೆ TVS Saregama ಟೀಮ್ನವರು ಅಂತಲೂ ಒಂದಿಷ್ಟು ಜನ ಹೇಳ್ತಿದ್ದಾರೆ. ಹಾಗಾಗಿ ನೀವು ನಿಮ್ಮ ಸ್ವಂತ ನಿರ್ಧಾರವನ್ನು ತಗೊಳ್ಳಿ ಬ್ರದರ್.
ನಿಯತ್ನಲ್ಲಿ ನನಗನ್ಸುತ್ತೆ ನೀವು ಯೂಟ್ಯೂಬ್ ಸ್ಟಾರ್ ಆಗಿದ್ದೀರಿ, ಸೆಲೆಬ್ರಿಟಿ ಆಗಿದ್ದೀರಿ. ಒಂದು ಹಾಡು ನಿನ್ನೆ ಹಾಕಿದ್ದು ಎಷ್ಟು ಒಳ್ಳೆಯದಿದೆ ಅದನ್ನು ಅಂದರೆ ನಿಮ್ಮ ನಕರ, ನಿಮ್ಮ ಹಾಡು, ನಿಮ್ಮ ಮಾತು ಕೇಳೋ ಹಾಗೆ ಇದೆ. ಆದರೆ ನಾನು ಮೊದಲನೇ ರೀಲ್ ಮಾಡಿದವನು ನಾನು ಅನ್ನೋದು ನನಗೆ ಖುಷಿಯೂ ಕೂಡ ಇದೆ. ಬಹಳ ಒಳ್ಳೆಯಾಕಿ ಭಾಳ ಒಳ್ಳೆಯಾಕಿ ರೀಲ್ಸ್ನಲ್ಲಿ ಬೇಕಾದರೆ ನಂದೇ ಇದೇ ಶರ್ಟ್ನಲ್ಲೇ ಅದು ಇದೆ, ಬೇಕಾದರೆ ನೀವು ಹೋಗಿ ಒಂದು ರೀಲನ್ನು ನೋಡ್ಬೋದು ನನಗೋಸ್ಕರ. ನನ್ನನ್ನು ಬೈಕೊಳ್ಳೋರು, ಈ ವಿಡಿಯೋ ನೋಡ್ಕೊಂಡು ಬೈಕೊಳ್ಳೋರು ಕೂಡ ಬೇಕಾದರೆ ಹೋಗಿ ಆ ರೀಲನ್ನು ನೋಡ್ಬೋದು. ನಾನು ಕೂಡ ಬಾಳು ಬೆಳಗುಂದಿಯವರ ದೊಡ್ಡ ಅಭಿಮಾನಿನೇ. ಅವರು ಒಳ್ಳೆಯ ರೀತಿಯಲ್ಲಿ ಇರಲಿ, ಅವರ ಕೆಟಗರಿ ಕೆಳಗೆ ಡೌನ್ ಆಗಬಾರ್ದು ಅನ್ನೋ ಕಾರಣಕ್ಕೆ ವಿಡಿಯೋ ಅಷ್ಟೇ. ಹಾಗೆ ಈ ರೀತಿ ಆಗೋದು ಬೇಡ. ಅವರು ಮತ್ತು ಮೇಲೆ ಸ್ಟಾರಕ್ಕೆ ಹೋಗಲಿ, ದೊಡ್ಡ ದೊಡ್ಡ ಸೆಲೆಬ್ರಿಟಿ ಜೊತೆಗೆ ಹಾಡುಗಳನ್ನು ಹೇಳಲಿ, ಎಲ್ಲದೂ ಆಗಲಿ. ಆದರೆ ನೀವು ನಡೆದಾಡುವ ಹೋಗುವ ದಾರಿಯಲ್ಲಿ ಸಣ್ಣ ಪುಟ್ಟ ಜನರು ಬಂದರೆ ಅವರನ್ನು ತುಳಿಲಿಕ್ಕೆ ಹೋಗಬೇಡಿ. ನಾನು ಇದು ಕಳಕಳಿಯ ವಿನಂತಿ ನಿಮ್ಮ ಜೊತೆ. ಇದು ತುಳಿವಳಿಕೆ ಆಗೋದಿಲ್ಲ, ಗೊತ್ತಿದೆ. ಯಾಕಂದರೆ ನೀವು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇಲ್ಲ. ಅಲ್ಲಿ ಒಂದು ಅಗ್ರಿಮೆಂಟ್ ಇದೆ, 5ರಿಂದ 60 ವರ್ಷದವರೆಗೂ ಎಲ್ಲರೂ ಹೋಗ್ಬೋದು ಅನ್ನೋದೊಂದು ಕಾರಣ ಇಟ್ಕೊಂಡು ಅಗ್ರಿಮೆಂಟ್ ಇದೆ. ಆದರೆ ನೀವು ಹೋಗಿದ್ದ ಜಾಗದಲ್ಲಿ ನಾವು ಸ್ವಂತ ವಿಚಾರ ಮಾಡಬೇಕಾಗತ್ತೆ. ನಾವು ಈ ಜಾಗದಲ್ಲಿ ಹೋಗ್ತಾ ಇದ್ದೀವಿ, ನೀವು ರಾಜ್ಕುಮಾರ್ ಅಣ್ಣ ಅವ್ರನ್ನೆಲ್ಲ ನೋಡ್ಕೊಂಡು ಕಲಿಬೇಕು ಅನ್ನೋ ಇದ್ದಿದ್ರೆ ಅವರು ಯಾವ ರೀತಿ ಜೀವನವನ್ನು ಸಾಗಿಸಿದ್ದಾರೆ ನೋಡಿ. ಮತ್ತೊಬ್ಬರಿಗೆ ನೋವು ಆಗದ ಹಾಗೆ ಸೆಲೆಬ್ರಿಟಿಯಾಗಿ ಜೀವನವನ್ನು ಸಾಗಿಸಿದ್ದಾರೆ. ಹಾಗೆ ಆ ಜಾಗದಲ್ಲಿ ನಾವು ಹೋದಾಗ 10 ಜನರಿಗೆ ಕಿರಿಕಿರಿ ಆಗುತ್ತೆ ಅಥವಾ ನನ್ನಿಂದ ಅವರಿಗೆ ಮೋಸ ಆಗುತ್ತೆ ಅಂದಾಗ ಆ ಜಾಗದಲ್ಲಿ ಸೆಲೆಬ್ರಿಟಿ ಆದವರು ಹೋಗೋದು ಸರಿಯಲ್ಲ. ನನ್ನ ಅಪ್ಪು, ನನ್ನ ದೇವರು ಒಂದು ಮಾತನ್ನು ಹೇಳಿದರು ಒಂದು ಶೋದಲ್ಲಿ, ನಾನು ಎಷ್ಟೇ ದೊಡ್ಡ ಸ್ಟಾರ್ ಆಗಿರ್ಬೋದು, ಇವತ್ತು ನನಗೆ ದಿವಸಕ್ಕೆ ಲಕ್ಷ ರೂಪಾಯಿ ಬಟ್ಟೆ ಹಾಕ್ಕೊಳ್ಳೋ ತಾಕತ್ತಿದೆ, ಒಂದು ಬಟ್ಟೆಯನ್ನು 1 ಲಕ್ಷದಾದರೂ ಹಾಕ್ಕೋಬೋದು. ಆದರೆ ನನ್ನ ಫಾಲೋ ಮಾಡೋ ಜನ ಇದ್ದಾರೆ, ಅವರು ಕೂಡ ನಾಳೆ ಬೆಳಗ್ಗೆ ನನ್ನ ಅಪ್ಪು ಬಾಸ್ ಅಥವಾ ನನ್ನ ದೇವರು ಈ ಥರದ ಬಟ್ಟೆ ಹಾಕ್ತಾರೆ, ನಾವು ಯಾಕೆ ಹಾಕಬಾರ್ದು ಅಂತ ಎಲ್ಲರೂ ಅದನ್ನೇ ಮಾಡಲಿಕ್ಕೆ ಹಿಡಿದ್ರೆ ಜೀವನ ಸಾಗಿಸೋದು ಕಷ್ಟ ಆಗಲ್ವೇ? ನಮ್ಮನ್ನು ಫಾಲೋ ಮಾಡೋ ಜನ ಇದ್ದಾಗ ನಾವು ಅವರಿಗೆ ಒಳ್ಳೆಯ ರೀತಿಯಲ್ಲಿ ದಾರಿಯನ್ನು ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಅವರು ಸಿಂಪಲ್ ಬಟ್ಟೆಯನ್ನು ಹಾಕ್ತಿದ್ರು, ಕೊನೆಯವರೆಗೂ ಅದನ್ನು ಮಾಡ್ಕೊಂಡು ಹೋದರು. ಹಾಗೆ ನೀವು ಕೂಡ ಒಬ್ಬರಿಗೆ ದಾರಿದೀಪವಾಗಬೇಕು. ನಿಮ್ಮನ್ನು ನೋಡಿಕೊಂಡು 10 ಜನ, ಈಗ ನನಗನ್ಸುತ್ತೆ ನಿಮ್ಮ ಜಾಗದಲ್ಲಲ್ಲ, ನಿನ್ನೆ ಕಮೆಂಟ್ ಬಾಕ್ಸ್ನಲ್ಲೂ ನಾನು ಮೆಸೇಜ್ ಮಾಡಿದ್ದೀನಿ, ನಿಮ್ಮ ಜಾಗಕ್ಕಂತೂ ನಾನು ಹೋಗಲಿಕ್ಕಾಗಲ್ಲ ಯೂಟ್ಯೂಬರಾಗಿ, ನಾನು ಯೂಟ್ಯೂಬರ್ ಹೌದು, ಆದರೆ ನಿಮ್ಮ ಜಾಗಕ್ಕೆ ಹೋಗೋಕ್ಕಾಗತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿಮ್ಮ ಆ ಲೆವೆಲ್ಲಿಗಾದರೂ ಹೋಗಿ ನಿಲ್ತೀನಿ ಅನ್ನೋ ಆಸೆ ಇದೆ ಅನ್ನೋದಕ್ಕೆ ನಿಮಗೊಂದು ಕಮೆಂಟ್ ಮಾಡಿದ್ದೀನಿ ನಾನಲ್ಲಿ. ಈ ಮಾತಿನ ಪ್ರಮಾಣದಲ್ಲಿ ಈಗ ನಾನು ಹೇಳೋದು ಅಥವಾ ಇನ್ನೊಬ್ಬರು ಬೆಳೀತಿದ್ದಾರೆ ಅದನ್ನು ತಳ್ಳಬೇಕು, ಡೌನ್ ಮಾಡಬೇಕು ಅನ್ನೋ ಭಾವನೆ ಅಲ್ಲ. ನಾನು ಈಗೂ ಮೊದಲು ಹೇಳಿದಾಗೆ ನಿಮ್ಮ ಜಾಗದಲ್ಲಿ ನಿಮ್ಮ ಯೂಟ್ಯೂಬರ್ ಲೆವೆಲ್ ಏನಿದೆ ಅದರ ಹತ್ತತ್ರಕ್ಕೂ ನನಗಂತೂ ಹೋಗಲಿಕ್ಕಾಗಲ್ಲ. ಇದು ನನ್ನ ಅಂದರೆ ಆಗೋದೇ ಇಲ್ಲ ಅಂತ ನಾನು ಹೇಳೋದಿಲ್ಲ, ಯಾಕಂದರೆ ನಾವು ಆ ಲೆಕ್ಕದಲ್ಲಿ ಹಾಡು ಹೇಳೋದಿಲ್ಲ, ಆ ಲೆಕ್ಕದ ದಾಟಿ ನಮಗಿಲ್ಲ. ಹಾಗಾಗಿ ನಾವು ಅದನ್ನು ಮಾಡಲಿಕ್ಕಾಗುತ್ತೋ ಅನ್ನೋದು ನಮಗೆ ಡೌಟು. ಆದರೆ ನಿಮ್ಮ ಹತ್ತಿರ ಹತ್ತಿರಕ್ಕಾದರೂ ಹೋಗೋ ಆಸೆ ನನಗೂ ಇದೆ. ಆದರೆ ನಾವು ಯಾರನ್ನು ಒಳ್ಳೆಯರು ಅಂತ ನಂಬಿರ್ತೀವಿ, ನಾವು ಯಾರನ್ನು ಫಾಲೋ ಮಾಡ್ತೀವಿ, ಅವರು ಒಳ್ಳೆಯ ರೀತಿಯಲ್ಲೇ ಇರಬೇಕು. ಅವರ ಬಗ್ಗೆ ಯಾರಾದರೂ ಒಂದು 4 ಕೆಟ್ಟ ಮಾತನ್ನು ಹೇಳಿದ್ರೆ ಅದು ಅಯ್ಯೋ ನಮಗೆ ಅಂದಂಗೆ ಅನ್ನೋ ಲೆಕ್ಕದಲ್ಲಿ ನಾವಿರ್ತೀವಿ.
ಹಾಗಾಗಿ ನಿಮ್ಮನ್ನು ಸೇಫ್ನಲ್ಲಿ ನೋಡಬೇಕು. ನಿಮ್ಮನ್ನು ಯಾರು ಇವ್ರು ಹಿಂಗೆ ಕೆಲಸ ಮಾಡಿದ್ರು ಅಂತ ಅನಿಸ್ಕೊಳ್ಳೋಂಗಿರಬಾರ್ದು. ಯಾಕಂದರೆ ನನಗೆ ಆ ಕಮೆಂಟ್ ಬಾಕ್ಸ್ನಲ್ಲಿ ಮೆಸೇಜನ್ನು ನೋಡಿದಾಗ, ಅಯ್ಯೋ ಬಾಳು ಬ್ರದರ್ಗೆ ಈ ಥರನೂ ಅಂತಾರಲ್ವ, ಯಾಕೆ ಬೇಕಾಗಿತ್ತೇನೋ ಇವರಿಗೆ TVS ಸರಿಗಮಕ್ಕೆ ಯಾಕೆ ಹೋದರೆ ಏನೋ, ಈ ಥರದ ಭಾವನೆ ನನಗೂ ಬರುತ್ತೆ. ಅಲ್ಲಿರುವ 10-15 ಜನರಿಗೆ ಇವರು ಮೋಸವನ್ನು ಮಾಡ್ತಿದ್ದಾರೆ ಅಂತ ಅವ್ರ ಮನೆಯವರು ಅನ್ಕೊತಾರೆ ಏನೋ, ಈ ಥರದ ಭಾವನೆಯೂ ಕೂಡ ಬರುತ್ತೆ. ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಹೇಗಿತ್ತು ಅನ್ನೋದನ್ನು ನೀವು ಕೂಡ ಹೇಳಬೇಕು. ಹಾಗೆ ನನ್ನ ಬ್ರದರ್ ಬಾಳು ಬೆಳಗುಂದಿಯವರು ಅಕಸ್ಮಾತ್ ಏನಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಅವರು ಕಮೆಂಟ್ ಮಾಡೋದಿದ್ರೆ ಮಾಡಲಿ ಒಳ್ಳೆಯ ರೀತಿಯಲ್ಲಿ. ನನಗೂ ಒಂದು ಆಸೆ ಇದೆ ಅವರನ್ನು ಮೀಟ್ ಆಗಬೇಕು ಅನ್ನೋದು. ನೋಡೋಣ, ಎಲ್ಲಾದರೂ ಚಾನ್ಸ್ ಸಿಕ್ಕು ಒಂದು ಬಾರಿ ಅವರಿಗೆ ಮೀಟಾಗಿ ನನ್ನ ಚಾನಲಲ್ಲಿ ಒಂದು ಇಂಟರ್ವ್ಯೂ ಸಿಗುತ್ತಾ ಅಂತ ನಾನು ವೇಟಿಂಗ್ ಮಾಡ್ತಾಯಿದ್ದೀನಿ. ಏನಾಗುತ್ತೆ, ಎಲ್ಲದಕ್ಕೂ ಕಾಲ ಸಂದರ್ಭಗಳು ಕೂಡಿ ಬರಬೇಕು. ಅಲ್ಲಿಯವರೆಗೂ ನಾನು ಕೂಡ ವೇಟಿಂಗ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಬಾಳು ಬೆಳಗುಂದಿಯವರನ್ನು ಇಷ್ಟಪಡ್ತೀರಿ ಅವರು ನನ್ನ ಚಾನಲಲ್ಲಿ ಕಮೆಂಟ್ ಮಾಡಿ. ಅವರ ಹಾಡು ಈಗಿನ ಭಾಳ ಒಳ್ಳೆಕಿ ಭಾಳ ಒಳ್ಳೆಕಿ ರೀಲ್ಸ್ ಮಾಡಿ ಬಹಳಷ್ಟು ಜನ ಅವರನ್ನು ಈ ಹಾಡನ್ನು ಮತ್ತೆ ಲೆವೆಲ್ಲಿಗೆ ತೊಗೊಂಡೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Kannada kasturi bro ರಾಘವೇಂದ್ರ ಕೃಷ್ಣ ಶೇಟ್ ಕಡೆಯಿಂದ ಕರ್ನಾಟಕದ ಕುಲಕೋಟಿಗೂ ಮತ್ತು ನನ್ನ ಪ್ರೇಕ್ಷಕ ವೃಂದಗಳಿಗೂ ಕೋಟಿ ಕೋಟಿ ನಮನ, ಧನ್ಯವಾದಗಳು. ಮತ್ತೊಂದು ವಿಡಿಯೋದ ಜೊತೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದ.